ಸಾಲಗಳಿತ್ತು, ಆಮೇಲೆ ಸಣ್ಣ ಪುಟ್ಟ ಶೋಗಳು ಮಾಡ್ತಾ ಇದ್ದೆ. ಇಲ್ಲಿಂದ ಅಲ್ಲೆಲ್ಲೋ ರಾಯಚೂರ್ಗೆ ಹೋಗ್ತಾ ಇದ್ದೆ, ಅಲ್ಲಿ ಯಾವುದೋ ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದೆ. ಅಲ್ಲಿಂದ ಅಷ್ಟೆಲ್ಲ 3-4 ದಿನ ಬಿಸಿಲಲ್ಲಿ ಬೆಂದು ಬಂದ್ರೂ ಒಂದು 10,000 ಸಿಗ್ತಾ ಇರಲಿಲ್ಲ. ಒಂದ್ 2-3 ವರ್ಷ ತಂದೆ ಆರೋಗ್ಯನೇ ತುಂಬಾ ಇದಾಗೋಗಿತ್ತು. ಸೊ ಆ ಒಂದು transition period was very difficult. ಹಣದ ಅಭಾವ ಇದೆ, ಸಾಲಗಳು ಜಾಸ್ತಿ ಆಗಿದೆ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಜಮೀನ್ ಮಾರಿದ್ವಿ, ಮೈಸೂರು ರೋಡಲ್ಲಿ ಇದ್ದಂಥ ಜಮೀನು. ಅದರಲ್ಲೂ ಒಂದಷ್ಟು ಪ್ರಾಬ್ಲಮ್ಗಳಾಗಿ ಅದರಲ್ಲೂ ಒಂದು ಸ್ವಲ್ಪ ದುಡ್ಡೆಲ್ಲ ಹೋಯ್ತು. ಒಂದೇ ವರ್ಷದಲ್ಲಿ ಆಗಿನ ಕಾಲಕ್ಕೆ ಆಲ್ಮೋಸ್ಟ್ ಒಂದು 14-15 ಲಕ್ಷ ರೂಪಾಯಿ ಹಾಸ್ಪಿಟಲ್ ಖರ್ಚಾಯ್ತು. ಇವತ್ತಿಗೂ ನಮ್ಮಮ್ಮನ ಬ್ಯಾಂಕ್ ಬ್ಯಾಲೆನ್ಸ್ ಇರೋ, ನೀವು ನಂಬಲ್ಲ. ನಾವು ಇರೋವರೆಗೂ ನಮ್ದು ಏನಿರುತ್ತೆ, ನಮ್ಮ ಫೇಮು, ನೇಮು, ನಮ್ಮ ರೆಕಗ್ನಿಷನ್ನು, ನಮ್ಮ ಒಂದಿದು ಅಲ್ಲಿವರೆಗೂ ಮಾತ್ರ ಬೇರೆಯವ್ರ ಮುಂದೆ ರಾಜರು. ಇಲ್ಲ ಅಂದ್ರೆ ನಮ್ಮ ಮನೆಯಲ್ಲೂ ನಾವು ರಾಜರಲ್ಲ. ನಮ್ಮ ಕೊನೆಗಾಲದಲ್ಲಾದ್ರೂ ಮೆಲ್ಕ್ ಹಾಕೋದಕ್ಕೊಂದಷ್ಟು ವಿಚಾರ ಇರ್ಬೇಕಲ್ಲ.
ನಿಮಗೆ ಟಿವಿಯ ಒಂದು ಕಾಲ ಆರಂಭ ಆಗುವ ಮೊದಲು ಸಿನಿಮಾದಲ್ಲಿ ನಿಮ್ಮ ಪ್ರವೇಶ, ಈ ಸಿನಿಮಾ ಮತ್ತು ಟಿವಿಯ ಮಧ್ಯದ ದಿನಗಳಿದ್ವಲ್ಲ, ಒಂದು ಕಡೆ ನಿಮ್ಮ ಸಿನಿಮಾ ಬಿಡುಗಡೆ ಆಯಿತು, ಎರಡು ಸೂಪರ್ ಹಿಟ್ಟು, ನಿಮ್ಮ ಸಿನಿಮಾವು ಒಳ್ಳೆಯ ಅಭಿಪ್ರಾಯವನ್ನೇ ತಂತು, ಅದೇನು ಒಳ್ಳೆಯ ಸಿನಿಮಾ ಅದು, ಅದರಲ್ಲೇನು ಮಾತಿಲ್ಲ.
ಹ್ಮ್ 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 ಹ್ಮ್
ಬಟ್ ಈ ಸ್ಥಿತ್ಯಂತರದಲ್ಲಿ ನಿಮಗೆ ಮಾನಸಿಕವಾಗಿ ಆ ಥರ
ಮಾನಸಿಕವಾಗಿ ಎಲ್ಲ I was confused.
ಹ್ಞೂ
ಯಾಕಂದ್ರೆ ನಾನು ಮತ್ತೆ ನನ್ನ ಓದನ್ನ ಪರ್ಸ್ಯೂ ಮಾಡ್ಕೊಂಡು ಹೋಗ್ಲಾ, ಇಲ್ಲ ಬೇರೆ ಏನಾದ್ರು ಮಾಡ್ಲಾ. ಅದ್ರಲ್ಲೊಂದು ಇನ್ನೊಂದು ಏನಂತಾರೆ ಆಪರ್ಚುನಿಟಿ ಬಂತು, ಇಟ್ಟಿಗೆ ಫ್ಯಾಕ್ಟ್ರಿ ಮಾಡೋದಕ್ಕೆ. ನನ್ನ ತಂದೆಯ ಕಸಿನ್ ಅವ್ರು ನಮ್ಗೆ ಚಿಕ್ಕಪ್ಪ ಆಗ್ಬೇಕು, ಅವ್ರ ಜೊತೆ ಸೇರ್ಕೊಂಡು ಇಟ್ಟಿಗೆ ಫ್ಯಾಕ್ಟ್ರಿ ಮಾಡಿದೆ. ಅಲ್ಲಿ ಕೂಡ ಸಾಕಷ್ಟು ಪ್ರಾಬ್ಲಮ್ಗಳು ಬಂತು. ಆಮೇಲೆ ಬೇರೆ ಬೇರೆ ಏನೇನೋ ಏನೇನೋ ಟ್ರೈ ಮಾಡಿದೆ ಸರ್. ಮಾಡ್ಬೇಕಲ್ಲ, ಕೆಲಸ ಮಾಡ್ಬೇಕು, ದುಡಿಬೇಕು, ನಾನು ಡಿಪೆಂಡೆಂಟ್ ಆಗಿ ಇರಬಾರ್ದು ಅನ್ನೋದು ಅದೊಂದು ಸ್ವಾಭಿಮಾನ ನನ್ಗೆ ಯಾವಾಗ್ಲೂ ಇತ್ತು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿ ಓದಿದ್ರಿಂದ ಫಾರಿನ್ಗೆ ಹೋಗಿ ಸೆಟ್ಲ್ ಆಗ್ಬೇಕು, ಅಲ್ಲಿ ಕೆಲಸ ಸಿಗುತ್ತೆ, ಅಲ್ಲಿ ಎಂಟ್ರೆನ್ಸ್ ಎಕ್ಸಾಮ್ ಬರ್ದಿದ್ದೆ, ಒಂದು ವರ್ಷಕ್ಕೆ 14 ಲಕ್ಷ ರೂಪಾಯಿ ಆಗೋದು ಅಂತ ಅವಾಗ ನಮ್ಮಪ್ಪ ಓಕೆ ಅಂತಂದ್ರು. ನಾನು ಫುಲ್ ಖುಷಿಯಲ್ಲಿದ್ದೆ. ಆಮೇಲೆ ಯೋಚನೆ ಮಾಡಿದೆ, ಇದೆಲ್ಲ ಆದ್ಮೇಲೂ ನಾನು ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡ್ಬೇಕು, ನನ್ನ ತಂದೆ ತಾಯಿನ ಬಿಟ್ಟು ಅಲ್ಲಿಗೆ ಹೋಗಿ ನಾನು ಬೇರೆಯವ್ರ ಕೈ ಕೆಳಗೆ ನನಗೆ ಆಗಲ್ಲ, I can't take orders, ಇದೇನಾಗುತ್ತೆ ಆಗ್ಲಿ ಅಂದ್ಬಿಟ್ಟು ನಾನು I said ಇಲ್ಲ, ನಾನು ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ, ಏನೋ ಒಂದು ಮಾಡ್ತೀನಿ ಅಂತ ಹೇಳಿ ಆ ಇಟ್ಟಿಗೆ ಫ್ಯಾಕ್ಟ್ರಿ ಎಲ್ಲ ಮಾಡಿ ಅದೆಲ್ಲ ಮುಗೀತು. ಅದೆಲ್ಲ ಒಂದಷ್ಟು ಗೋಜಲು ಸರ್.
ಸಾಲಗಳಿತ್ತು, ಆಮೇಲೆ ಸಣ್ಣ ಪುಟ್ಟ ಶೋಗಳು ಮಾಡ್ತಾ ಇದ್ದೆ. ಇಲ್ಲಿಂದ ಅಲ್ಲೆಲ್ಲೋ ರಾಯಚೂರ್ಗೆ ಹೋಗ್ತಾ ಇದ್ದೆ, ಅಲ್ಲಿ ಯಾವುದೋ ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದೆ. ಅಲ್ಲಿಂದ ಅಷ್ಟೆಲ್ಲ ಮೂರ್ನಾಲ್ಕು ದಿನ ಬಿಸಿಲಲ್ಲಿ ಬೆಂದು ಬಂದ್ರೂ ಒಂದು 10,000 ಸಿಗ್ತಾ ಇರಲಿಲ್ಲ. 10,000 ಸಿಗೋದು ದೊಡ್ಡ ವಿಚಾರ ಆಗಿತ್ತು.
ಹ್ಞೂ.
ಹೀಗೆ ಏನೇನೋ ಟ್ರೈ ಮಾಡಿದ್ದೀನಿ, ಒಂದಲ್ಲ ಎರಡಲ್ಲ, ಜಾಕ್ ಆಫ್ ಆಲ್.
ಅವಾಗ ತಂದೆ ಏನು ಹೇಳ್ತಾ ಇದ್ರು?
ಇಲ್ಲ, ಅವಾಗ ತಂದೆ ಇರಲಿಲ್ಲ. ತಂದೆ ಹೋದ್ಮೇಲೆ ನಾನು ಹೇಳ್ತೇನೆ, ತಂದೆ ಹೋದ್ಮೇಲೆ.
ಹಾಂ,
ಆಮೇಲೆ ನನ್ನ ಫಸ್ಟ್ ಸಿನಿಮಾ ಆಗಿ ಒಂದ್ 2-3 ವರ್ಷ ತಂದೆ ಆರೋಗ್ಯನೇ ತುಂಬಾ ಇದಾಗೋಗಿತ್ತು. ಸೊ ಆ ಒಂದು transition period was very difficult. Medical ಖರ್ಚು, ಆಮೇಲೆ ಅವ್ರದ್ದು.
ಆದರೆ ಅವಾಗೆಲ್ಲ ಜವಾಬ್ದಾರಿ ನಿಮ್ಮ ತಲೆ ಮೇಲೆ ಬಂತು.
ಹೌದು ಹೌದು, ನನ್ನ ತಲೆ ಮೇಲೆ ಬಂತು. ಬಟ್ ನನಗೇನು ಕೆಲಸ ಇರಲಿಲ್ಲ ಅವಾಗ. ಎಲ್ಲದನ್ನ ನೋಡ್ಕೊಂಡಿದ್ದು ನಮ್ಮಮ್ಮನೇ. ಹೌದು. ಬಟ್ ಆವಾಗ ನನ್ನ ಡಿಸೈಡ್ ಮಾಡಿ ಹಣದ ಅಭಾವ ಇದೆ, ಸಾಲಗಳು ಜಾಸ್ತಿ ಆಗಿದೆ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಜಮೀನು ಮಾರಿದ್ವಿ, ಮೈಸೂರು ರೋಡಲ್ಲಿ ಇದ್ದಂಥ ಜಮೀನು. ಅದರಲ್ಲೂ ಒಂದಷ್ಟು ಪ್ರಾಬ್ಲಮ್ಗಳಾಗಿ ಅದರಲ್ಲೂ ಒಂದು ಸ್ವಲ್ಪ ದುಡ್ಡೆಲ್ಲ ಹೋಯಿತು. ಒಂದೇ ವರ್ಷದಲ್ಲಿ ಆಗಿನ ಕಾಲಕ್ಕೆ ಆಲ್ಮೋಸ್ಟ್ ಒಂದು 14-15 ಲಕ್ಷ ರೂಪಾಯಿ ಹಾಸ್ಪಿಟಲ್ ಖರ್ಚಾಯಿತು.
ಅಯ್ಯೋ,
ಆಮೇಲೆ ಅವ್ರದ್ದು ಯಾರ್ದೋ ಒಬ್ರದ್ದು ಸಣ್ಣ ಒಂದು ಅರ್ಧ ಗಂಟೆಯ ಮಿಸ್ಟೇಕಿನಿಂದ ಅವ್ರ ಮೆಡಿಕ್ಲೇಮ್ ಲ್ಯಾಪ್ಸ್ ಆಗೋಯ್ತು. ಎಲ್ಲ ಒಟ್ಟಿಗೆ ಆಗೋಯ್ತು ಸರ್. ಆ ಮೆಡಿಕ್ಲೇಮ್ ಇದ್ದಿದ್ರೆ ಪ್ರಾಬ್ಲಿ ನಾನು ಜಮೀನು ಮಾರ್ತಾ ಇರಲಿಲ್ಲ. ಬಟ್ ಆ ಮೆಡಿಕ್ಲೇಮ್ ಇಂದ ತುಂಬಾ ಹೊಡೆತ ಬಿತ್ತು. ರಾತ್ರೋರಾತ್ರಿ ನಿಂತಿದ್ದ ಜಾಗದಲ್ಲಿ 2.5 ಲಕ್ಷ ರೂಪಾಯಿ ಬೇಕು ಅಂತ ಹೇಳೋರು ಡಾಕ್ಟರು, ರಾತ್ರಿ 8 ಗಂಟೆ 9 ಗಂಟೆಗೆ.
ಆ ಕಾಲದಲ್ಲಿ
25 ಇಯರ್ಸ್ ಬ್ಯಾಕ್ ರಾತ್ರಿ 2.5 ಲಕ್ಷ.
2.5 ಲಕ್ಷ ಅಂದರೆ
ಬಟ್ ಮಾಡ್ತಾ ಇದ್ದೆ ನಾನು, ಏನೇನೋ ಮಾಡಿ ಅಡ್ಜಸ್ಟ್ ಮಾಡಿ, ಸರ್ ಡಾಕ್ಟರ್ ನೀವು ದಯವಿಟ್ಟು ಪ್ರೊಸೀಜರ್ ಶುರು ಮಾಡ್ಬಿಡಿ, ಆಪರೇಷನ್ ಮಾಡಿ, ನಾನು ತಂದು ಕಟ್ತೀನಿ ಅಂತೆಲ್ಲ ಹೇಳಿ ಅವ್ರಿಗೆಲ್ಲ ಹೇಳಿ 11 ಗಂಟೆ ಒಳಗೆ 12 ಗಂಟೆ ಒಳಗಡೆ ಹೋಗಿ ಕಟ್ತಾ ಇದ್ದೆ. ಈ ಥರದ್ದೆಲ್ಲ ಪರಿಸ್ಥಿತಿಗಳಿತ್ತು. I don't regret that also sir. Probably ಎಲ್ಲ ಸುಖವಾಗಿದ್ಬಿಟ್ರೆ ಲೈಫ್ ಅರ್ಥ ಇರಲ್ಲ.
ಹೌದು.
ಎಲ್ಲ ಓ ನನ್ನ ಹತ್ರ ದುಡ್ಡಿದೆ, ನನ್ನ ಹತ್ರ ಎದ್ದಿದೆ ಅದಿದೆ ಅಂತಂದ್ರೆ what is, ನೀವು ಅಟ್ಲೀಸ್ಟ್ ನಮ್ಮ ಕೊನೆಗಾಲದಲ್ಲಾದ್ರೂ ಮೆಲ್ಕ್ ಹಾಕೋದಕ್ಕೊಂದಷ್ಟು ವಿಚಾರ ಇರ್ಬೇಕಲ್ಲ. <laughs> ಇಷ್ಟು ಇಷ್ಟು ಪಾರ್ಟಿ ಮಾಡಿದೆ, ಇಲ್ಲಿ ಪಾರ್ಟಿ ಮಾಡಿದೆ, ಯಾರನ್ನ ಮೀಟ್ ಮಾಡಿದೆ ಗೊತ್ತೇ ಇಲ್ಲ, ಎಲ್ಲ ಮರ್ತೋಗ್ಬಿಡುತ್ತೆ. ಬರೀ ಪಾರ್ಟಿಗಳು ಮಾಡ್ಕೊಂಡು ಸುತ್ತಾಡ್ಕೊಂಡು ಮಜಾ ಮಾಡ್ತಿದ್ದೆ. ಈ ತರದ ಏರ್ ಹೇಳ್ತಾ ಇದ್ರೇನೆ ಅಲ್ವಾ ಚಂದ ಲೈಫಲ್ಲಿ. <laughs>
ಅಮ್ಮನ ಬಗ್ಗೆ ಹೇಗೆ
She is super hero,
ಸ್ವಲ್ಪ ದೀರ್ಘವಾಗಿ ಹೇಳಬೇಕು ನೀವು.
super hero. ಅಮ್ಮ ಈ ಮನೆ ಇವತ್ತು ಉಳಿದಿದೆ ಅಂದ್ರೆ ಅದಕ್ಕೆ ಕಾರಣ ಅಮ್ಮ. ಈ ಮನೆ ಎಷ್ಟು ಸುಭದ್ರವಾಗಿದೆ ಅಂದ್ರೆ ಅದಕ್ಕೆ ಕಾರಣ ಅಮ್ಮ. ನಾನು ಇನ್ನೊಂದು ಇಂಟರ್ವ್ಯೂಲ್ ಹೇಳ್ತಾ ಇದ್ದೆ, ನನ್ನ ತಂದೆ ತೀರ್ಕೊಂಡಿದ ತಕ್ಷಣ ಹೆಂಗೆ ಅಂದ್ರೆ ಈ ಮನೆಗಿದ್ದಂತ ಕಾಂಪೌಂಡ್ ಬಿದ್ದೋದಂಗೆ,
ಹೌದಪ್ಪ.
ಒಂದು ರಕ್ಷಣೆ ಇಲ್ದಂಗೆ ಆಗೋಯ್ತು. ಮತ್ತೆ ಆ ಕಾಂಪೌಂಡ್ ಇವಾಗ ಆ ಲೆವೆಲ್ಗೆ ಕಟ್ಟೋದಕ್ಕೆ ಮಾಡಿರೋದಂದ್ರೆ ಅಮ್ಮ. ಆಮೇಲೆ ಅವರ ಕೆಲಸದ ಬಗ್ಗೆ the best thing ನಮ್ಮ ಅಮ್ಮಂಗಿರೋದೇನಂದ್ರೆ ಲೈಫಿನ ಬಗ್ಗೆ ಒಂದು ಹುರುಪು ಸರ್.
ಅದು ಈಗಲೂ ಇದೆ.
ಏನು ಕೇರ್ ಮಾಡೋದು ಇಷ್ಟೇ ಕಣ, ಏನ್ ಮಾಡಕ್ಕಾಗತ್ತೆ, ಅಯ್ಯ ಮಾಡಿ ಕೆಲಸ ಮಾಡಿ, ಕೆಲ್ಸಾನೇ ನಿಮ್ ಉತ್ತರ, ಇನ್ನೇನು ಇಲ್ಲ. ಮನೇಲಿ ಕೂತ್ಕೊಂಡು ಏನ್ ಮಾಡ್ತೀರಾ, ರೋಗಗಳು ಜಾಸ್ತಿ ಆಗುತ್ತೆ, ಕೆಲಸ ಮಾಡಿ ಹೋಗಿ ಏನಾದ್ರೂ ಒಂದು ಕೂಲಿ ಕೆಲಸ ಆದ್ರೂ ಮಾಡಿ ಅಂತ. ನಾನು ನಮ್ಮ ಅಮ್ಮನಿಗೆ ಅದನ್ನೇ ಹೇಳಿದೆ, ನಮ್ಮ ಅಪ್ಪನ ಕಳ್ಕೊಂಡಾಗ ನಾನು ಹೋಗ್ಬಿಡ್ತೀನಿ ಸುಜಾ ಅಂತಂದ್ರು. ನಾನಂದೆ, ನಾನು ಯಾರಿಗೋಸ್ಕರ ಬದುಕ್ಲಿ, who should I live for, you only no, ಹೆಂಗೋ ನಮ್ಮ ಮುಂದೆ ನಮ್ಮ ಜೀವನ ಅಂತ. ಅವಾಗ್ಲೇ ನಾನು ಹೇಳಿದ್ದು. ನಾನು
ಆಗಿನ ಸ್ಥಿತಿ ಹೇಗಿತ್ತು?
ಇದೇ ತರ ಇತ್ತು ಸರ್. ಅಂದ್ರೆ ನಾಟ್ ಕಷ್ಟ ಆಯ್ತು. ನಾನು ದುಡ್ಡಂತೂ, ದುಡ್ಡಿನ ಬಗ್ಗೆ ನಾವು ಯಾವತ್ತೂ ಆ ಅಂತ ಏನು ನೋಡಿಲ್ಲ. ನಾನು ಅಂದೆ, ನೋಡು, ನನ್ನ ರಟ್ಟೆಲ್ ಬಲ ಇರೋವರೆಗೂ ಕೂಲಿ ಮಾಡಿದ್ರೆ ನಿನ್ ಕಾಪಾಡ್ತೀನಿ, ತಲೆಗೆಡ್ಸ್ಕೊಂಡು ನಡೆಯುತ್ತೆ ಜೀವನ, ಬಾ ಏನಾಗುತ್ತೆ ನೋಡೋಣ. ಮಾಡಿದ್ವಿ, ಇಲ್ಲಿವರೆಗೂ ಸರ್ವೈವ್ ಆಗಿಲ್ಲ ಸರ್. ಅದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಒಂದು ರಿಗ್ರೆಟ್ಸ್ ಇಲ್ಲ ಸರ್. ಅಂಡ್ ನಮ್ಮಮ್ಮ ಎಷ್ಟೇ ಇದು ಮಾಡಲಿ, ಆಮೇಲೆ ನಮ್ಮ ಜೀವನ ನಮ್ಮದಲ್ಲ, ಬೇರೆಯವ್ರಿಗೋಸ್ಕರ ಬದುಕಬೇಕು ಅಂತ ಹೇಳ್ಕಟ್ಟಿರೋದೇ ನಮ್ಮಮ್ಮ. There is no point in living for ourselves. That is the most stupidest thing you can do. ನಂದು ನಾನು ನಂದು ನಾನು ನಂದು ಅಂದ್ರೆ ನಾಳೆ ದಿನ ಯಾರು ಬರಲ್ಲ. ಬಟ್ ನನ್ನ ತಾಯಿ ಮಾಡಿರುವಂತಹ ಒಂದು ಕೆಲಸಗಳು ಅದು ನಾನು ಎಲ್ಲೂ ಹೇಳ್ಕೊಳ್ಳೋದಿಲ್ಲ, ನನಗೆ ಗೊತ್ತಿರೋದ್ರಿಂದ, ನನಗೆ ಗೊತ್ತಿಲ್ಲದೇನೋ ತುಂಬಾ ಮಾಡಿದ್ದಾರೆ.
ಸ್ವಲ್ಪ ಹೇಳಿ.
ಬೇಡ ಸರ್, ಅದು ನಾವು I kept it as ಸಿದ್ಧಾಂತ. ಏನು ಅಂದ್ರೆ ನಾವು ಇದನ್ನ ಮಾಡಿದ್ವಿ ಅದನ್ನ ಮಾಡಿದ್ವಿ ಅಂತ ನಾವು ಹೇಳಬಾರ್ದು. ಜನ ಹೇಳಿದ್ರೆ ಅದನ್ನ ನಾನು ಯಾವಾಗ್ಲೂ ಹೇಳ್ತೀನಿ, ಅದ್ರ ಬಗ್ಗೆ ಮಾತಾಡಬೇಡಿ ಅಂತ. ಯಾಕಂದ್ರೆ ನಾನು we take it as a responsibility sir. ನಮ್ಮ ಸುತ್ತಮುತ್ತ ಇರುವಂತಹ ಬಡ ಕಲಾವಿದರು ಅಂತ ಹೇಳ್ಬಾರ್ದು, ಅಕಸ್ಮಾತ್ ವಸತಿ ಇಲ್ಲದೆ ಇರುವಂತಹ, ಅಂದ್ರೆ ಸೌಲಭ್ಯಗಳು ಇಲ್ಲದೆ ಇರುವಂತಹ ಕಲಾವಿದರಿಗೆ ನಾವೇನ್ ಮಾಡ್ಬೇಕು, ನಾವೇನ್ ಮಾಡಬಹುದು, ಅದನ್ನ ಮಾಡುವಂತ ಕರ್ತವ್ಯ ನಮ್ದು. ಇವಾಗ ಒಂದು ನಿದರ್ಶನ ಏನಂದ್ರೆ, ನನ್ನ ತಂದೆ ICU ಇರ್ಬೇಕಾದ್ರೆ ಪಕ್ಕದಲ್ಲಿ ನಮ್ಮ ಕ್ಯಾಮ್ರಾಮನ್ ಒಬ್ಬರು ನಾಗೇಶ್ ಅನ್ಸುತ್ತೆ, ಸೊ not, ಅವರು ಆಕ್ಚುಲಿ ಅಲ್ಲಿ ಅಡ್ಮಿಟ್ ಆಗಿದ್ರು ಜೈನ್ ಹಾಸ್ಪಿಟ್ಲಲ್ಲಿ. ಆವಾಗ ಅವ್ರಿಗೆ ಪೇಸ್ ಮೇಕರ್ ಬೇಕಾಗಿತ್ತು. ನನ್ನ ತಂದೆನ ಅಡ್ಮಿಟ್ ಮಾಡಿಸ್ಬಿಟ್ಟು ರಾತ್ರಿ 12 ಗಂಟೆಗೆ ರೋಟರಿ ಕ್ಲಬ್ ಪ್ರೆಸಿಡೆಂಟ್ನ ಮೀಟ್ ಮಾಡಕ್ ನಮ್ಮಮ್ಮ ಹೋಗ್ತಾರೆ. ಏನಕ್ಕೆ ಅಂದ್ರೆ ರೋಟರಿ ಕ್ಲಬ್ ಇಂದ ಇವ್ರಿಗೆ ಪೇಸ್ ಮೇಕರ್ ಕೊಡಿಸಿ ಅಂತ. ನನ್ನ ತಂದೆ ಹಾಸ್ಪಿಟಲ್ ಇದ್ದಾರೆ, but she went for another person. ಅದೆಲ್ಲ ಮಾಡಿ ಅಮೆರಿಕಾದಿಂದ ತರಬೇಕು, ಯಾರ್ಯಾರನ್ನೋ ಮೀಟ್ ಮಾಡಿ ಮಾತಾಡಿ ಎಲ್ಲ ಮಾಡಿ ತರ್ಸಿದ್ರು. ಅದನ್ನ ತರಿಸಿ ಆ ವ್ಯಕ್ತಿಗೆ ಡ್ಯುಯಲ್ ಪೇಸ್ ಮೇಕರ್ ಹಾಕ್ಸಿ ಇತ್ತೀಚೆಗೆ ಸ್ವಲ್ಪ ದಿನದ ಹಿಂದೆ ಆತ ತೀರ್ಕೊಂಡಿದ್ದು.
ಓ.
ಅಷ್ಟು ವರ್ಷಗಳ ಹಿಂದೆ ಅವ್ರು ತೀರ್ಕೋಬೇಕು, ಅವರು ಹಾಸ್ಪಿಟ್ಲ್ಗೆ ಬಂದಾಗ ಈ ಮನುಷ್ಯ ಬದುಕ್ತಾರೆ. ಈ ತರ ಸುಮಾರಿದೆ ಸರ್. ನಾನು ಅದನ್ನ ಹೇಳೋದು ಚಾರಿಟಿ ಅಂತ ನಾನು ದೇವರನಿಗೂ ಯಾವತ್ತೂ ಕರೆಯಲ್ಲ. ಚಾರಿಟಿ ಅನ್ನೋದು ತುಂಬಾ ಸರಿ ಇಲ್ಲದ ಒಂದು ಪದ.
ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಂದಂಗೆ ನಾವು ದುಡ್ದಿರೋದನ್ನೆಲ್ಲ ಇಲ್ಲೇ ಇಲ್ಲೇ ಬಿಟ್ಟೋಗೋದು ಸರ್, ಇನ್ನೇನಿಲ್ಲ, ಇನ್ನು ಹೊತ್ಕೊಂಡು ಹೋಗೋದೇನಿಲ್ಲ, ಇರೋವರೆಗೂ ನಮ್ಗೆ ಜೊತೆ ಇದ್ರೆ ಸರ್. ಸೊ ಹಾಗಾಗಿ ಯಾರ ಕೈಲಿ ಯಾರ್ಯಾರಿಗೆ ಎಲ್ಲಿವರೆಗೂ, ಆಮೇಲೆ ಇದು ತುಂಬಾ ಸುಲಭ ಬಿಟ್ಬಿಡೋದಕ್ಕೆ, ಎಲ್ಲರೂ ಮಾಡ್ತಾರೆ ಸರ್. ನಾನು ಹೇಳೋದು ನಾವು ಮಾಡ್ತಿರೋದು ಗ್ರೇಟ್ ಅಂತ ಅನ್ಲಿಲ್ಲ. ನಮ್ಮ ಇಂಡಸ್ಟ್ರಿಯಲ್ಲಿ ಹಲವಾರು ಜನ ಯಾರಿಗೂ ಗೊತ್ತಿಲ್ಲದೆ ತುಂಬಾ ಜನಕ್ಕೆ ಸಹಾಯ ಮಾಡಿದ್ದಾರೆ, ಮಾಡ್ತಾನೆ ಇದ್ದಾರೆ. ಅದ್ರ ಬಗ್ಗೆ ನನಗೆ ತುಂಬಾ ಗೌರವ ಇದೆ, ತುಂಬಾ ಪ್ರೀತಿ ಇದೆ ಅಂಡ್ ಕೃತಜ್ಞತೆ ಕೂಡ ಇದೆ. ನಾವೇ ಮಾಡ್ತಾ ಇದೀವಿ ನಾವು, ಅದಕ್ಕೆ ನಾನು ಎಲ್ಲೂ ಹೇಳ್ಕೊಳ್ಳಲ್ಲ ಅಂತ ಹೇಳಿದ್ದು. ತುಂಬಾ ಜನ ಮಾಡೋದು ನನಗೂ ಗೊತ್ತಿದೆ, ಅದನ್ನ ಹೇಳ್ಕೊಳ್ಳೋದ್ರಿಂದ ಏನ್ ಪ್ರಯೋಜನ? What is the use? ಹೇಳ್ಕೋಬೇಕು ಅಂತ ಮಾಡೋದಕ್ಕೆ ನಾನೇನ್ ಎಲೆಕ್ಷನ್ ನಿಲ್ತಾ ಇಲ್ಲ, ಅಂಡ್ ಅದರ ಇಂಪಾರ್ಟೆನ್ಸು ನನಗೆ ಬೇಕಾಗಿಲ್ಲ, ಅಂಡ್ ನಮ್ಮ ಕೈಲಾದಷ್ಟು ಮಾಡ್ತಾ ಇದೀವಿ ಸರ್.
ಅಮ್ಮನಾಗಿ ಅಮ್ಮನ ಬಗ್ಗೆ
ಹೇಳಿದ್ನಲ್ಲ ಸರ್, ಇದೆಲ್ಲ ಕೂಡಿ ಶೀಸ್ ಒಂಥರ ಚಾಮುಂಡೇಶ್ವರಿ ಒಂದು ವಿಗ್ರಹ ಅಲ್ಲಿದೆ ನೋಡಿ, ಈ ಒಂದ್ 10 ಕೈ, ಈ ಕಡೆ ಒಂದ್ 4 ಕೈ, ಈ ಕಡೆ 4 ಕೈ, ಹತ್ತು ಈ ತರ ಆ ತರ ನನ್ನವ. She is got ability of 10 hands and ಅಷ್ಟನ್ನು ಕಾಪಾಡಿದ್ದು ನನ್ನ ಅಕ್ಕನ್ನ ಕಾಪಾಡಿದ್ದು, ಈ ಮನೇನ ಕಾಪಾಡಿದ್ದು ಅಮ್ಮ.
ಬಹುಶಃ ತಂದೆಯವರಿದ್ದಾಗಲೂ ಹಾಗೆ ಇತ್ತಲ್ವ?
ಹೌದು ಹೌದು. ಅವ್ರು ಬೆಳಗ್ಗೆ ಎದ್ದು 7 ಗಂಟೆಗೆ ಶೂಟಿಂಗ್ ಹೋಗಿ ಮತ್ತೆ ರಾತ್ರಿ ಬಂದು ಅಪ್ಪನ ಜೊತೆ ಇದ್ದು ಅಲ್ಲೇ ಸ್ನಾನ ಮಾಡಿ ಮತ್ತೆ ಶೂಟಿಂಗ್ ಹೋಗ್ತಾ ಇದ್ರು. She never stopped, she never stopped, she will never stop also. I am happy about it. But ನಾನು ಅದೊಂದು ಕಂಪ್ಲೇಂಟ್ ನಮ್ಮ ಅಮ್ಮನಿಗೆ ಹೇಳೋದೇನಂದ್ರೆ, ನೀನು ಇಷ್ಟು ವರ್ಷ ದುಡ್ದಿರೋದು ನನ್ನ ಕೈ ಕೊಟ್ಟಿದ್ದಿದ್ರೆ ಅದನ್ನ ಎಲ್ಲೋ ಒಂದ್ ಕಡೆ ಹೂಡಾಕಿ ನಾನು ಅದ್ರಲ್ಲಿ ಬರುವಂತಹ ಎಕ್ಸ್ಟ್ರಾ ದುಡ್ಡನ್ನ ನೀನು ಚಾರಿಟಿ ಮಾಡ್ಬೋದಾಗಿತ್ತು, ಅದನ್ನೇ ಕೊಟ್ಬಿಟ್ಟಿದ್ಯಲ್ಲ ನೀನು ಅಂತ.
ದುಡ್ದದೆಲ್ಲ.
ಇವತ್ತಿಗೂ ನಮ್ಮ ಅಮ್ಮನ ಬ್ಯಾಂಕ್ ಬ್ಯಾಲೆನ್ಸ್ ಇರೋ, ನೀವು ನಂಬಲ್ಲ, 10,000 20,000 ಇದ್ರೆ ಹೆಚ್ಚು.
ಅಯ್ಯೋ ದೇವ್ರೆ.
ನೀವು ನಂಬಲ್ಲ, ನಾನು ಸುಳ್ಳು ಹೇಳ್ತಾ ಇಲ್ಲ. ಇವತ್ತಿಗೂ ಅಷ್ಟೇ, ನಾನು ಆಮೇಲೆ ಕೇಳಕ್ ಹೋಗಲ್ಲ ನಮ್ಮಮ್ಮನಿಗೆ ಎಷ್ಟು ಬಂತು ಏನ್ ಬಂತು. ಕಳೆದ ಒಂದು 2-3 ತಿಂಗಳಿಂದ ನಾನು ಕಟ್ನಿಟ್ ಮಾಡಿರೋದು, ಇನ್ಮೇಲೆ ನಿನ್ಗೆ ಏನೇ ಪೇಮೆಂಟ್ ಬಂದ್ರು ನೀನ್ ನನಗೆ ಕೊಡ್ಬೇಕು, ನನ್ನ ಮೇಲೆ ಆಣೆ ಮಾಡಿಸ್ಕೊಂಡ್ಬಿಟ್ಟಿದ್ದೀನಿ, ನೀನ್ ನನಗೆ ಕೊಡ್ಬೇಕು, ನಾನು ಎಲ್ಲೂ ಹಾಕಲ್ಲ ಅದನ್ನ, ನಿನ್ನ ಹೆಸರಲ್ಲೇ ಹಾಕಿಟ್ಟಿರ್ತೀನಿ, ಅದು ಬೆಳೀಲಿ ಅಂತ. ಅದೆಲ್ಲ ಮಾಡ್ಬಿಟ್ಟು ಒಂದಷ್ಟು ದುಡ್ಡನ್ನ ಶೇಖರಣೆ ಮಾಡಿದೀನಿ ಸರ್ ಅವ್ರ ಹೆಸರಲ್ಲಿ. ಇಲ್ಲಾಂದ್ರೆ ಅದು ಹಂಗೆ ಹೋಗ್ತಾ ಇರುತ್ತೆ. ನಾನು ಹೇಳೋದು ಅದರಿಂದ ತಗೊಂಡ್ ಮಾಡು ಅಂತ.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾ
ಮತ್ತೆ ಜೀವನದ ಸಂಧಿಯೂ ಇದೆಯಲ್ಲ.
ಹೌದು, ಮಾಡ್ಬೇಕಲ್ಲ ಸರ್. ನಾನು ಹೇಳೋದು ಎಲ್ಲದನ್ನು ನಾವು ಖರ್ಚು ಮಾಡ್ಬಿಡ್ತೀವಿ, ಇದ್ ಮಾಡ್ಬಿಡ್ತೀವಿ ಅಂದ್ರೆ how is possible?
ಹಾಂ, ಆಮೇಲೆ ನಾವು ಈ ಕಷ್ಟಕ್ಕೀಡಾದಾಗ ಹಾಂ ನಿಮ್ಗೆ ಆ ಎಕ್ಸ್ಪೀರಿಯನ್ಸ್ ಆಗಿರ್ಬೇಕಲ್ಲ.
ಯಾರು ಬರಲ್ಲ ಸರ್. ನಾನು ಹೇಳ್ತಾ ಇದ್ದೀನಲ್ಲ, ಅಯ್ಯೋ ಈಗಲೂ ಆಗ್ತಾ ಇದೆ, ಚಾನ್ಸೇ ಇಲ್ಲ. ನಾವು ಇರೋವರೆಗೂ ನಮ್ದೇನಿರುತ್ತೆ, ನಮ್ಮ ಫೇಮು ನೇಮು, ನಮ್ಮ ರೆಕಗ್ನಿಷನ್ನು, ನಮ್ಮ ಒಂದಿದು ಅಲ್ಲಿವರೆಗೂ ಮಾತ್ರ ಬೇರೆಯವ್ರ ಮುಂದೆ ರಾಜರು. ಇಲ್ಲ ಅಂದ್ರೆ ನಮ್ಮ ಮನೆಯಲ್ಲೂ ನಾವು ರಾಜರಲ್ಲ. ಅದಂತೂ ಸತ್ಯ, ಅದಂತೂ 100% ಸರ್.